ಪ್ರೇಸ್. ದೇವರು ವಾಕ್ಯ ಹೇಳ್ತಾ ಇದೆ, ದೇವರು ಮಾತ್ರ ಉನ್ನತನಾಗಿರ್ತಕ್ಕಂಥ ವ್ಯಕ್ತಿಯಾಗಿರಬೇಕು, ನಾವೆಲ್ಲರೂ ಕೂಡ ಕೆಳಗಡೆಯಾಗಿ ಇರಬೇಕು. ಹಲ್ಲೆಲೂಯಾ. ಪ್ರೇಸ್. ಕೆಲವು ಜನರಿಗೆ ತಮ್ಮ ಜಾತಿಯೇ ದೊಡ್ಡದೆಂಬುದಾಗಿ ನೆನೆಸುವಂಥವ್ರು ಇರ್ತಾರೆ. ಕೆಲವು ಜನರಿಗೆ ತಮಗಿರ್ತಕ್ಕಂಥ ಅಂತಸ್ತು, ಆಸ್ತಿ, ಐಶ್ವರ್ಯ ಅದೇ ದೊಡ್ಡದಾಗಿ ಎಂಬುದಾಗಿ ಅವ್ರು ನೆನೆಸ್ತಾ ಇರ್ತಾರೆ. ಕೆಲವು ಜನರಿಗೆ ತಮಗಿರ್ತಕ್ಕಂಥ ದರ್ಪ, ಬಾಹು, ತಮಗಿರ್ತಕ್ಕಂಥ ತೋಳು ಬಲ, ಹಣಬಲ, ಜಾತಿ ಬಲ ಅದನ್ನೇ ಹೆಚ್ಚಾಗಿ ನಂಬಿರುವವರಾಗಿ ಇರ್ತಾರೆ. ದೇವರು ಅದನ್ನು ಕೇಳ್ತಾ ಇಲ್ಲ. ಎಲ್ಲ ಮನುಷ್ಯರನ್ನ ದೇವರು ಏನು ಮಾಡಿದನ್ರಿ? ತನ್ನ ಹೋಲಿಕೆಯಲ್ಲಿ ಸೃಷ್ಟಿ ಮಾಡಿದಾನೆ. ಮನುಷ್ಯರು ಕುಲಗಳನ್ನು ಮಾಡಿಕೊಂಡಿದ್ದಾರೆ, ಆದರೆ ದೇವರು ಕುಲಕ್ಕೆ ಅತೀತನಾಗಿ, ಹಲ್ಲೆಲೂಯಾ, ದೇಶಕ್ಕೆ ಅತೀತನಾಗಿ, ಭಾಷೆಗೆ ಅತೀತನಾಗಿ, ಪ್ರಾಂತೀಯಕ್ಕೆ ಅತೀತನಾಗಿರ್ತಕ್ಕಂಥ ದೇವರು ಆತನು ಎಲ್ಲರನ್ನು ಉಂಟು ಮಾಡಿದ ದೇವರಲ್ವಾ? ಎಲ್ಲರನ್ನು ಆತನು ಏನು ಮಾಡ್ತಾ ಇದ್ದಾನ್ರಿ? ಕರಿತಾ ಇದ್ದಾನೆ ಪ್ರೇರೆ. ಈ ಶ್ರೀಮಂತ ವ್ಯಕ್ತಿ ಅಹಂಕಾರ ಗರ್ವದಿಂದ ಯೇಸುವನ್ನು ಬಿಟ್ಟು ಹೋದರೆ, ಆ ಯೇಸು ಸ್ವಾಮಿ ಜಕ್ಕಾಯನಿಗೆ ಹೇಳಿದಾಗ ಅವನು ತನ್ನನ್ನು ತಾನು ತಗ್ಗಿಸಿಕೊಂಡು ದೀನನಾಗಿ ಮರದ ಮೇಲಿರ್ತಕ್ಕಂಥ ವ್ಯಕ್ತಿ, ಮೇಲ್ಗಡೆ ಅಂದ್ರೆ ಏನ್ರಿ? ಗರ್ವಕ್ಕೆ ಸೂಚನೆ, ಅಂತಸ್ತಿಗೆ ಸೂಚನೆ, ತನಗಿರ್ತಕ್ಕಂಥ ತಾನು ಹುಟ್ಟಿರ್ತಕ್ಕಂಥ ಒಂದು ಜಾತಿ ನನ್ನದೇ ದೊಡ್ಡದೆನ್ನುವಂಥದ್ದಕ್ಕೆ ಸೂಚನೆಯಾಗಿ ಆ ವ್ಯಕ್ತಿ ಕಾಣಿಸ್ಕೊಂಡ್ರೆ, ಇಳಿದು ಬಾ ಅಂದ ತಕ್ಷಣ ಅವನೆಲ್ಲವೂ ಏನು ಮಾಡ್ತಾ ಇದ್ದಾನ್ರಿ? ತನ್ನನ್ನು ತಾನು ತಗ್ಗಿಸಿಕೊಂಡು ಯೇಸುವಿನ ಬಳಿಗೆ ಬರ್ತಾ ಇದ್ದಾನೆ ಪ್ರೇಯರ್. ಬಂದ ಮೇಲೆ ನಾವು ನೋಡ್ತಾ ಇದ್ದೇವೆ, ಯೇಸು ಸ್ವಾಮಿ ಇವತ್ತು ನಾನು ನಿನ್ನ ಮನೆಯಲ್ಲಿ ಇಳ್ಕೊಳ್ಳಬೇಕು. ಹಲ್ಲೆಲೂಯಾ. ದೇವರು ಎಲ್ಲಿರ್ತಾನೆ? ಯಾರ ಮನೆಯಲ್ಲಿರ್ತಾನೆ? ಯಾರು ದೀನತೆಯಿಂದ ತಗ್ಗಿಸಿಕೊಂಡು ಯೇಸುವಿನ ಬಳಿಗೆ ಬರ್ತಾರೋ ಅವರ ಬಳಿಯಲ್ಲಿ ಯೇಸು ಇರ್ತಾನೆ. ಹಲ್ಲೆಲೂಯಾ. ಅಹಂಕಾರದಿಂದ ಗರ್ವದಿಂದ ಜೀವಿಸುವಂಥವರ ಸಮೀಪದಲ್ಲಿ ದೇವರು ಇರೋದಕ್ಕೆ ಸಾಧ್ಯ ಇಲ್ಲ. ಯೇಸು ಹೋದ ಮೇಲೆ ಆ ಮನೆಗೆ ಹೋಗ್ತಾ ಇದ್ದಾನೆ ಯೇಸು ಸ್ವಾಮಿ. ಅನೇಕ ಜನರು ಮಾತಾಡಿಕೊಳ್ತಾರೆ, ಅವನು ಎಷ್ಟು ದುಷ್ಟನಿದ್ದಾನೆ, ಅವನು ಎಂಥ ಕೆಟ್ಟವನಿದ್ದಾನೆ, ಅಂಥವನ ಮನೆಗೆ ಯೇಸು ಸ್ವಾಮಿ ಹೋಗ್ತಾ ಇದ್ದಾನೆ ಅಂತೇಳಿ. ಹಲ್ಲೆಲೂಯಾ. ಪ್ರೇಸ್. ಆ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಯೇಸು ಯಾಕೆ ಹೊರಟ ಆ ಮನೆಗೆ, ಯೇಸು ಏನನ್ನು ನೋಡಿದ ಅಂತೇಳಿ ಯೇಸುಗೆ ಮಾತ್ರ ಗೊತ್ತಿತ್ತು ಹೊರತಾಗಿ ಅವ್ರಿಗೆ ಯಾರಿಗೂ ಕೂಡ ಗೊತ್ತಿರಲಿಲ್ಲ ಪ್ರಿಯರೇ. ಆತನಲ್ಲಿ ಆದಂಥ ಮನಃ ಪರಿವರ್ತನೆ, ಆ ವ್ಯಕ್ತಿಯ ಜೀವಿತದಲ್ಲಿ ಬಂದಿರತಕ್ಕಂಥ ಎಲ್ಲ, ತಾನು ಒಪ್ಪಿಕೊಂಡಿರ್ತಕ್ಕಂಥ ಎಲ್ಲ ಪಾಪಗಳು, ಪಶ್ಚಾತ್ತಾಪದ ಒಂದು ಹೃದಯವನ್ನು ದೇವರು ನೋಡಿದ. ಯೇಸುವಿನ ಕಣ್ಣುಗಳು ಜಕ್ಕಾಯನ ಕಣ್ಣುಗಳಲ್ಲಿ, ಜಕ್ಕಾಯನ ಕಣ್ಣುಗಳು ಯೇಸುವಿನ ಕಣ್ಣುಗಳಲ್ಲಿ ನೋಡಿದಾಗ ಜಕ್ಕಾಯನು ತನ್ನ ಜೀವಿತವನ್ನು ತಾನು ಏನು ಮಾಡ್ತಾ ಇದ್ದಾನ್ರಿ? ಪರೀಕ್ಷೆ ಮಾಡಿಕೊಳ್ತಾ ಇದ್ದಾನೆ. ದೇವರ ಆಜ್ಞೆಗೆ ಒಳಗಾದ ಹೋದ ಮೇಲೆ ಮನೆಯಲ್ಲಿ ನೋಡ್ತಾ ಇದ್ದೆ, ನಾವು ವಾಕ್ಯ ಹೇಳ್ತಾ ಇದೆ, ಜಕ್ಕಾಯನು ತನ್ನ ಎಲ್ಲ ತಾನು ಯಾವ ಒಂದು ಮೋಸದಿಂದ ಗಳಿಸಿರ್ತಕ್ಕಂಥ ಹಣ ಏನು ಮಾಡ್ತಾ ಇದ್ದಾನ್ರಿ? ಹಿಂದಕ್ಕೆ ನಾಲ್ಕರಷ್ಟು ನಾನು ಕೊಡ್ತೀನಿ ಅಂತೇಳಿ ಏನು ಮಾಡ್ತಾ ಇದ್ದಾನ್ರಿ? ಒಪ್ಪಿಕೊಳ್ತಾ ಇದ್ದಾನೆ. ಅಷ್ಟು ಮಾತ್ರವಲ್ಲದೆ ನನ್ನ ಬಡವರಿಗೆ ನನ್ನ ಅರ್ಧ ಆಸ್ತಿಯನ್ನು ಕೂಡ ನಾನು ಏನು ಮಾಡಿಬಿಡ್ತೀನಿ? ಕೊಟ್ಟು ಬಿಡ್ತೀನಿ. ನನಗೆ ಅವೆಲ್ಲವುಗಳಿಗಿಂತ ಹೆಚ್ಚಾಗಿ ಯಾರು? ನೀನು ಮುಖ್ಯ. ನೀನು ಬಂದಿದೆಯಲ್ಲಪ್ಪ ನನ್ನ ಬಾಳಿನಲ್ಲಿ, ನೀನು ನನ್ನ ಜೀವಿತದಲ್ಲಿ ಬೆಳಕು ತಂದಿದೆಯಲ್ಲ, ನನಗೆ ನೀನು ಸಂಪೂರ್ಣವಾದಂಥ ಸಮಾಧಾನ ಕೊಟ್ಟಿದೆಯಲ್ಲ, ನಿನಗಿಂತ ದೊಡ್ಡದು ಯಾವುದಿಲ್ಲ ಎಂಬುದಾಗಿ ಸ್ವಾಮಿಯನ್ನೇ ಅಂಟಿಕೊಂಡು ಹಿಂಬಾಲಿಸಿ ನಡೆದ ಪ್ರಿಯರೇ. ಆ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸ್ವಾಮಿಯವರು ಒಂದು ಮಾತು ಹೇಳಿದ್ರು, ಇವನು ಕೂಡ ಅಬ್ರಹಾಮನ ವಂಶಸ್ಥನಲ್ಲವೇ, ಇವತ್ತು ಈ ಮನೆಗೆ ಏನಾಯ್ತು ಅಂತ ಹೇಳುತ್ತೆ ವಾಕ್ಯ, ರಕ್ಷಣೆಯಾಯಿತು ಎಂಬುದಾಗಿ. ಹಲ್ಲೆಲೂಯಾ. Praise Lord. ನೀನು ನಿತ್ಯ ಜೀವನ ರಕ್ಷಣೆಯನ್ನು ಹೊಂದುವಂಥದ್ದು ಬಹಳ ಅವಶ್ಯ.